Hogi Baa Magale, ದೀರ್ಘ ಸುಮಂಗಲೀ ಭವ. ಲೇಖಕರು ಡಾ. ವಿರೂಪಾಕ್ಷ ದೇವರಮನೆ. ಮಿತ್ರೆಯಂಥ ಮಗಳಿಗೊಂದು ಪತ್ರ. ಪ್ರೀತಿಯ ಮಗಳೇ, ನಿನಗೆ ಇಂತಹದ್ದೊಂದು ಪತ್ರ ಬರೆಯಬೇಕೆಂದು ಯೋಚಿಸಿ ವರ್ಷಗಳೇ ಕಳೆದವು. ಕಡೆಗೂ ಕಾಲ ಕೂಡಿ ಬಂದಿದೆ. ಹೇಳಬೇಕಾಗಿರುವ ಹಲವಾರು ವಿಷಯಗಳನ್ನು ಸುದೀರ್ಘ ಪತ್ರಗಳೇ ಆಗಬಹುದಾದ್ದರಿಂದ ಅವುಗಳಿಗೆ ಪುಸ್ತಕದ ರೂಪ ನೀಡಿದ್ದೇನೆ ಅಷ್ಟೆ. ಈ ಪುಸ್ತಕ ಪತ್ರ ಬರೆದು ಮುಗಿಸಿದರೆ ತಂದೆಯಾಗಿ ನನಗೊಂದು ಸಾರ್ಥಕ್ಯ ಭಾವ ಮೂಡಬಹುದೆಂಬ ಸಣ್ಣ ನಿರೀಕ್ಷೆ. ನೀನು ಇಷ್ಟು ವರ್ಷ ತಂದೆ ಮನೆಯ ಮುದ್ದಿನ ಮಗಳಾಗಿ, ಹೆತ್ತವರ ಕಣ್ಮಣಿಯಾಗಿ ಬೆಳೆದವಳು. ನಿನ್ನ ಓದು, ವ್ಯಕ್ತಿತ್ವ, ಸ್ನೇಹಿತರು, ಆಟಪಾಠ, ಶಿಕ್ಷಣ, ಕಲೆ ಸಂಸ್ಕಾರ, ಆಸಕ್ತಿ, ಅಭಿವ್ಯಕ್ತಿ ಹೀಗೆ ಹಲವಾರು ವಿಷಯಗಳಿಗೆ ನಮ್ಮ ಸಲಹೆ ಇದ್ದೇ ಇತ್ತು. ಆ ಸಲಹೆಗಳನ್ನು ನೀಡುವಾಗ ನಾವು ಹೆಚ್ಚು ಯೋಚಿಸಿಯೂ ಇರಲಿಲ್ಲ. ಏಕೆಂದರೆ ಅವುಗಳ ಅಳವಡಿಕೆಯಲ್ಲಿ ವ್ಯತ್ಯಯ ಕಂಡುಬಂದರೂ ತಿದ್ದಲು ನಾವು ಜೊತೆಯಲ್ಲೇ ಇದ್ದೆವು. ಆದರೆ ಈಗ ನೀನು ನಿನ್ನ ವೈವಾಹಿಕ ಜೀವನಕ್ಕೆ ಕಾಲಿಡುತ್ತಿದ್ದೀಯ. ಇಲ್ಲಿಂದ ಹೊಸದೊಂದು ಪ್ರಯಾಣ. ನೀನು ಒಂಟಿಯಾಗಿ ಸಾಗಬೇಕಾದ ಅಗತ್ಯತೆ ಹಾಗೂ ಅನಿವಾರ್ಯತೆ. ನಿನ್ನ ಈ ಪ್ರಯಾಣ ಸುಖಕರವಾಗಿರಲೆಂದು ದಾರಿಬುತ್ತಿಗಾಗಿ ಈ ಪುಸ್ತಕ. ಜನಿಸಿದ ದಿನದಿಂದ ಇಲ್ಲಿಯವರೆಗೂ ನಮಗೆಲ್ಲರಿಗೂ ಸಂತಸವನ್ನೇ ಹಂಚಿದವಳು ನೀನು. ನಿನ್ನ ನಡೆ ನುಡಿ ತುಂಟಾಟಗಳಿಂದ ನಮ್ಮೆಲ್ಲರ ಕಣ್ಮನಗಳನ್ನು ಗೆದ್ದವಳು. ನಿನ್ನ ಉಪಸ್ಥಿತಿ ಎಲ್ಲೆಡೆ ನಗುವನ್ನು ಚೆಲ್ಲಿದರೆ ನಿನ್ನ ಅನುಪಸ್ಥಿತಿ ಸುತ್ತಲೂ ಶೂನ್ಯವನ್ನು ತುಂಬುವಂತಹುದು. ನಿನ್ನಂಥ ಮಗಳನ್ನು ಪಡೆದದ್ದಕ್ಕೆ ನಾವೆಂದೂ ಧನ್ಯರು. ಆದರೆ ಮಗಳೇ, ನೀನೀಗ ಬೇರೊಂದು ಮನೆಗೆ ಹೊರಡುತ್ತಿದ್ದೀಯ. ಅಲ್ಲಿಗೆ ನೀನು ತೀರಾ ಹೊಸಬಳು. ಬೆಳೆದ ಈ ಮನೆಗೂ ಸೇರುವ ಆ ಮನೆಗೂ ಬಹಳ ವ್ಯತ್ಯಾಸಗಳಿರಬಹುದು. ಇರಲೇಬೇಕು ಕೂಡ. ಆ ವ್ಯತ್ಯಾಸಗಳ ಕಿರು ಪರಿಚಯ ಮಾಡಲು ಪೂರ್ವಭಾವಿ ಸಿದ್ಧತೆ ಈ ಪುಸ್ತಕ. ಈಗಾಗಲೇ ಸಮಾಜದ ಹಲವಾರು ಕಟ್ಟುಪಾಡುಗಳು ಸ್ತ್ರೀಯನ್ನು ತ್ಯಾಗಮೂರ್ತಿಯಾಗಿ ಬಿಂಬಿಸಿ, ಅವಳಿಂದ ಇನ್ನಷ್ಟು ತ್ಯಾಗವನ್ನೂ ನಿರೀಕ್ಷಿಸುವಂತೆ ಮಾಡಿ, ಅವಳು ಜೀವನವಿಡೀ ಇತರರೊಡನೆ ಹೊಂದಾಣಿಕೆ ಮಾಡಿಕೊಳ್ಳುತ್ತಲೇ ಕಳೆಯಬೇಕು ಎನ್ನುವ ಅಭಿಪ್ರಾಯ ಮೂಡಿರಬಹುದು. ಇದೂ ಕೂಡ ಅಂತಹುದೇ ಪ್ರಯತ್ನವಿರಬೇಕು ಎನ್ನುವ ಆಲೋಚನೆ ಈ ಪತ್ರ ಓದುವಿಕೆಯ ಆರಂಭದಲ್ಲಿಯೇ ಬಂದರೆ ಆಶ್ಚರ್ಯವಿಲ್ಲ. ಪತ್ರ ಓದುವಾಗ ಮಾತ್ರವಲ್ಲ, ಈ ಪುಸ್ತಕವನ್ನು ನಿನಗೆ ಯಾರಾದರೂ ಓದಲು ಕೈಗಿತ್ತಾಗಲೇ ನಿನಗೆ ಈ ರೀತಿಯ ಅಸಮಾಧಾನ ಮೂಡಲೂಬಹುದು.
ಆದರೆ ಈ ಪುಸ್ತಕದ ಆಶಯ ಸಂಪೂರ್ಣ ವಿಭಿನ್ನ. ಪ್ರತಿಯೋರ್ವರಿಗೂ ಎಲ್ಲ ಹಂತಗಳಲ್ಲೂ ತಂದೆ-ತಾಯಿಯರಿಂದ, ಶಿಕ್ಷಕರಿಂದ ಸಿಗಬೇಕಾದ ಮಾರ್ಗದರ್ಶನ ಒಂದು ಹಂತದಲ್ಲಿ ಸಿಕ್ಕೇ ಸಿಗುತ್ತವೆ. ಆದರೆ ಅತ್ಯಂತ ಪ್ರಮುಖ ಘಟ್ಟಗಳಾದ ಹದಿಹರೆಯದ ಮಾನಸಿಕ ಬದಲಾವಣೆಗಳು, ವೃತ್ತಿಜೀವನದ ಆಯ್ಕೆ, ಆರಂಭ, ಜೀವನ ಸಂಗಾತಿಯ ಆಯ್ಕೆ, ದಾಂಪತ್ಯಕ್ಕೆ ಬೇಕಾದ ಮಾನಸಿಕ ಸಿದ್ಧತೆ ಬಗ್ಗೆ ಹೆಚ್ಚಿನ ಮಾರ್ಗದರ್ಶನಗಳಾಗಲಿ, ಮಾಹಿತಿ ಪತ್ರಗಳಾಗಲಿ ಸಿಗುವುದು ದುರ್ಲಭ. ಸಿಕ್ಕಿದರೂ ಅಪೂರ್ಣ ಅಥವಾ ತಪ್ಪು ಮಾಹಿತಿಗಳ ಸಾಧ್ಯತೆಯೇ ಹೆಚ್ಚು. ಮದುವೆಗೆ ಮೊದಲ ದಿನಗಳಲ್ಲಿ ಹುಡುಗಿಯರು ಅವರ ಮನಸ್ಸನ್ನು ಕಾಡುವ ಹಲವಾರು ಪ್ರಶ್ನೆಗಳಿಗೆ ಉತ್ತರ ಸಿಗದೆ ಆತಂಕದಲ್ಲಿರುತ್ತಾರೆ. ಆ ಗೊಂದಲಮಯ ಮನಸ್ಥಿತಿಯಲ್ಲಿ ತೆಗೆದುಕೊಳ್ಳುವ ನಿರ್ಧಾರಗಳಿಗಿಂತ ಅವರ ಮನಸ್ಥಿತಿಯನ್ನು ಸಹಜ ಸ್ಥಿತಿಯಲ್ಲಿರಿಸುವ ಮಾರ್ಗದರ್ಶನದಿಂದ ಅವರ ಭಾವಿ ವೈವಾಹಿಕ ಜೀವನವನ್ನು ಸುಂದರವಾಗಿಸಬಹುದೇನೋ ಎನ್ನುವ ಪ್ರಯತ್ನಕ್ಕಾಗಿ ಈ ಪುಸ್ತಕ. ಇನ್ನು ಹುಡುಗಿಯರಿಗೇ ಏಕೆ ಈ ಪುಸ್ತಕ ಎನ್ನುವ ಪ್ರಶ್ನೆಗೆ ನನ್ನ ಮಾತು ಇಷ್ಟೆ. ಪ್ರಸ್ತುತ ಸಾಮಾಜಿಕ ನೆಲೆಗಟ್ಟಿನಲ್ಲಿ ಹುಡುಗಿ ತನ್ನ ಹೆತ್ತವರಿಂದ ದೂರವಾಗಿ ಇನ್ನೊಂದು ಮನೆಯಲ್ಲಿ ವಾಸಿಸಲು ಸಿದ್ಧಳಾಗಬೇಕಾದ ಅವಶ್ಯಕತೆಯಿರುವುದರಿಂದ ಸಹಜವಾಗಿ ಆರಂಭದ ಹೊಂದಾಣಿಕೆ ಸಮಸ್ಯೆಗಳು ಇದ್ದೇ ಇರುತ್ತವಲ್ಲವೇ? ಮನೆಯಿಂದ ಹಾಸ್ಟೆಲ್ಗೆ ಹೋದಾಗ ರೂಮ್ಮೇಟ್ಗಳ ಜೊತೆ, ವಾರ್ಡನ್ ಜೊತೆ ಬರುವ ಹೊಂದಾಣಿಕೆ ಸಮಸ್ಯೆಗಳಂತಹವು. ಮದುವೆಯಾಗುವ ಹುಡುಗಿಯರಲ್ಲಂತೂ ಸ್ತ್ರೀಯರಿಗಷ್ಟೇ ಸೀಮಿತವಾಗುವ ಜೈವಿಕ ಬದಲಾವಣೆಗಳು, ಜವಾಬ್ದಾರಿಗಳು ಆಗಾಗ ಮಾನಸಿಕ ಒತ್ತಡವನ್ನು ಹೆಚ್ಚಿಸುತ್ತವೆ. ಉದಾಹರಣೆಗೆ ಮುಟ್ಟಿನ ದಿನಗಳಲ್ಲಿನ ಮಾನಸಿಕ ಬದಲಾವಣೆಗಳು, ಋತುಬಂಧದ ಸಮಯದಲ್ಲಾಗುವ ಹಾರ್ಮೋನುಗಳ ಏರುಪೇರುಗಳು ಮತ್ತು ಅದರಿಂದಾಗುವ ದೈಹಿಕ.
Sample complete. Ready to continue?